ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಬೀದಿಗಿಳಿದು ಹೋರಾಟ ಮಾಡ್ತಾರಂತೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಯಾರ ವಿರುದ್ಧ? ಕೇಂದ್ರ ಸರ್ಕಾರದ ವಿರುದ್ಧ ಇವರ ಹೋರಾಟವಂತೆ. ಕಾರಣ ಏನು ಅಂತ ಕೇಳಬೇಕು. ಕೇಂದ್ರ ಸರ್ಕಾರ ವಿತ್ತೀಯ ಆಯೋಗಕ್ಕೆ ಒಂದು ಮನವಿಯನ್ನು ನೀಡ್ತಾ ಇದೆ. ಏನಂತಂದರೆ, ನಲವತ್ತೊಂದು ಪರ್ಸೆಂಟ್ ಏನು ನಾವು ಆಯಾ ರಾಜ್ಯಗಳಿಗೆ ಟ್ಯಾಕ್ಸ್ ಕೊಡ್ತೀವಿ, ಅದನ್ನು ನಲವತ್ತು ಪರ್ಸೆಂಟಿಗೆ ಇಳಿಸ್ಬೇಕು ಅಂತ ಮಾಡಿದ್ದೀವಿ. ತನ್ಮೂಲಕ ಆ ದುಡ್ಡನ್ನು ಬೇರೆ ಬೇರೆ ಅಭಿವೃದ್ಧಿಗೆ ಬಳಸಲು ಬಳಸುವಂಥ ಅಗತ್ಯತೆಗೋಸ್ಕರ ಮಾಡಲಾಗ್ತದೆ. ಅದಕ್ಕೆ ಪುರಸ್ಕರಿಸಿ ಅಂತ ಒಂದು ಪ್ರಪೋಸಲನ್ನು ಕೊಡ ಕೊಡ್ತಾ ಇದೆ ವಿತ್ತೀಯ ಆಯೋಗಕ್ಕೆ ಕೇಂದ್ರ ಸರ್ಕಾರ. ನಮ್ಮ ಕರ್ನಾಟಕದ ಭಾಗ್ಯಗಳು ಯಶಸ್ವಿಯಾಗಿರೋದ್ರಿಂದ, ಸ್ಕೀಮ್ಗಳು ಯಶಸ್ವಿ ಆಗೋದ್ರಿಂದ, ಹೊಟ್ಟೆ ಕಿಚ್ಚಿನಿಂದಾಗಿ ಈ ರೀತಿಯಾದಂಥ ತೀರ್ಮಾನವನ್ನು ಕೇಂದ್ರ ಸರ್ಕಾರ ಕೈಗೊಳ್ತಾ ಇದೆ. ನಮಗೆ ಅಪಖ್ಯಾತಿ ಬರಲಿ ಅನ್ನುವಂಥ ಕಾರಣ ಕಾರಣಕ್ಕೋಸ್ಕರ, ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ವಿಫಲಗೊಳಿಸಲಿಕ್ಕೋಸ್ಕರ, ನಮ್ಮ ಖಜಾನೆಯನ್ನು ಬರಿದುಗೊಳಿಸಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ರೀತಿಯಾದಂಥ ಪ್ರಪೋಸಲನ್ನು ಇಡ್ತಾ ಇದೆ ಅಂತ ಅವರ ವಾದ. ಆ ಕಡೆ ಹೋಗ್ಬೇಕು ನೀವು ತಮಿಳ್ನಾಡಿಗೆ. ತಮಿಳ್ನಾಡಿನಲ್ಲಿ ಎಂ ಕೆ ಸ್ಟಾಲಿನ್ ಅಂತ ಇದ್ದಾನೆ. ಈ ಎಂ ಕೆ ಸ್ಟಾಲಿನ್ ಎಷ್ಟು ನೀಚತನ ಮತ್ತು ದುಷ್ಟತನವನ್ನು ಮೆರಿತಾ ಇದ್ದಾರೆ ಅಂತಂದರೆ, ಮೊದಲನೇದಾಗಿ ಈತ ಹಿಂದೂ ದೇವಸ್ಥಾನಗಳನ್ನು ಲೂಟಿಯನ್ನು ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾನೆ. ಕೇಳಿದರೆ ನಲವತ್ತಾರು ವರ್ಷಗಳಿಂದ ಇದೇ ರೀತಿ ನಾವು ದೇವಸ್ಥಾನದ ಹುಂಡಿಯನ್ನು ಬರಿದು ಮಾಡಿ ಸರ್ಕಾರಕ್ಕೆ ಬಳಸ್ತಾ ಇದ್ದೀವಿ ಅಂತ ಹೇಳ್ತಾನೆ. ಗೋಲ್ಡ್ ಮಾನಿಟೈಸೇಷನ್ ಅಂತ ಹೇಳ್ತಾನೆ. ದೇವ್ರ ಮೇಲೆ ಹಾಕಿರುವಂಥ ಆಭರಣದಲ್ಲಿರುವಂಥ ಬಂಗಾರವನ್ನು ಮುಟ್ತಾ ಇಲ್ಲ, ಉಳಿದ ಕೊಡುಗೆಗಳು ಏನು ಬರ್ತಾವಲ್ಲ, ಹುಂಡಿಗೆ ದಾನ ಬರುತ್ತಲ್ಲ, ಸ್ಥಾನದಲ್ಲಿ ಬ ಇದ್ದಂಥದ್ದು ಬ ಚಿನ್ನವನ್ನು ಕರಗಿಸಿ ನಾವು ಬೊಕ್ಕಸಕ್ಕೆ ತಗೋತೀವಿ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ, ಈಗ ಈತನ ಹೊಸ ವರಸೆ ಎರಡು. ಮೊದಲನೇದಾಗಿ ಇಡೀ ದೇಶದಲ್ಲಿ ತ್ರಿಭಾಷಾ ನೀತಿ ಅಂತ ಇದ್ದ ಸಂದರ್ಭದಲ್ಲಿ ಈತ ನಮ್ಮದು ದ್ವಿಭಾಷಾ ನೀತಿ ಅಂತಾನೆ. ಇಡೀ ರಾಜ್ಯದ ಜನತೆಗೆ ಅನ್ಯಾಯ ಮಾಡ್ತಾ ಇರುವಂಥದ್ದು. ಕಲಿಯುವುದು ನಮ್ಮ ಹಕ್ಕು, ಯಾವ ಭಾಷೆಯನ್ನು ಬೇಕಾದರೂ ನಾವು ಕಲಿತೀವಿ. ಅದನ್ನು ಮುಖ್ಯಮಂತ್ರಿ ತೀರ್ಮಾನ ಮಾಡುವ ಹಾಗಿಲ್ಲ, ಸರ್ಕಾರ ತೀರ್ಮಾನ ಮಾಡುವ ಹಾಗಿಲ್ಲ. ಹಿಂದಿಯನ್ನೇ ಕಲಿಯಿರಿ ಅಂತ ಯಾರಾದರೂ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೇಳಿದರೆ ಆವಾಗ ನಾವು ಇದು ತಪ್ಪು ಅಂತ ಒಪ್ಕೊಳ್ಳೋಣ. ಅವ್ರು ಹೇಳಿರೋದೇನು, ಪ್ರಾಥಮಿಕ ಹಂತದಲ್ಲಿ ಮಾತೃಭಾಷೆಯಲ್ಲಿ ಕಡ್ಡಾಯವಾಗಿ ಕಲಿಯಬೇಕು, ಅದಾದ ಮೇಲೆ ಮಾಧ್ಯಮಿಕ ಹಂತದಲ್ಲಿ ಎರಡು ಅಡಿಷ್ನಲ್ ಭಾಷೆಗಳನ್ನು ಕಲಿಯಬೇಕು, ಒಂದು ಇಂಗ್ಲೀಷ್ ಭಾಷೆಯನ್ನು ಕಲಿಯಬೇಕು, ಎರಡನೇದ್ದು ನಿಮ್ಮ ಆಯ್ಕೆ ಯಾವ ಭಾಷೆಯನ್ನಾದರೂ ಬೇಕಾದರೂ ಕಲಿಬೋದು. ನೀವು ತೆಲುಗು ಕಲೀರಿ, ಕನ್ನಡ ಕಲೀರಿ, ಮಲಯಾಳಂ ಕಲೀರಿ, ನಿಮ್ಮ ನಿಮ್ಮ ಅಗತ್ಯತೆಗಳ ತಕ್ಕ ಹಾಗೆ, ನಿಮ್ಮ ಆಸಕ್ತಿಗೆ ತಕ್ಕ ಹಾಗೆ ನೀವು ಕಲೀರಿ ಅಂತ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿರೋದು. ಆದರೆ ಈ ಮನುಷ್ಯ ಹಿಂದಿ ಹೇರಿಕೆ ಅಂತ ಹೇಳ್ಕೊಂಡು ದ್ವಿಭಾಷಾ ನೀತಿಯನ್ನು ನಾವು ಜಾರಿಗೆ ತರ್ತೀವಿ ಅಂತ ಈತ ವರಾತವನ್ನು ತೆಗೆದಿದ್ದಾನೆ. ನಿನ್ನೆ ಅಲ್ಲಿಯ ರಾಜ್ಯಪಾಲರು ಸರಿಯಾಗಿ ಈತನಿಗೆ ಕ್ಯಾಕರಿಸಿ ಉಗಿದಿದ್ದಾರೆ. ಆರ್ ಎನ್ ರವಿ ಅಂತ ಇರೋದು. ಅವ್ರು ಹೇಳ್ತಾರೆ, ತಿರುವನೆಲ್ವಿ ತೂತುಕುಡಿಯಲ್ಲಿರುವಂಥ ಅಪಾರ ಸಂಪಾ ಸಂಪನ್ಮೂಲ ಇರುವಂಥ ಜಾಗದಲ್ಲಿ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಅವಕಾಶವೇ ಇಲ್ಲದೆ ಅವರನ್ನು ಅವಕಾಶ ವಂಚಿತರನ್ನಾಗಿ ಮಾಡ್ತಾ ಇದ್ದೀರಿ. ಅವರು ಜಗತ್ತಿಗೆ ತಮ್ಮನ್ನು ತಾವು ತೆರೆದುಕೊಳ್ಳಬೇಕು, ತಮಗಿಷ್ಟ ಭಾಷೆಯನ್ನು ಕಲಿಯಬೇಕು. ಅದನ್ನು ಬಿಟ್ಟು ತ್ರಿಭಾಷಾ ಸೂತ್ರದ ಬದಲು ದ್ವಿಭಾಷಾ ಅಂತ ಮಾಡುವ ಮೂಲಕ ನೀವು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಇದ್ದೀರಿ, ವಂಚನೆ ಮಾಡ್ತಾ ಇದ್ದೀರಿ ಅಂತ ಆರ್ ಎನ್ ರವಿ ನಿನ್ನೆ ಕಿಡಿಕಾರಿದ್ದಾರೆ. ಜೊತೆಗೆ ಇನ್ನೊಂದು ವಿಷಯವನ್ನು ಈತ ಹೇಳ್ತಾ ಇದ್ದಾನೆ, ಅದೇನಪ್ಪ ಅಂತಂದರೆ, ಜನಸಂಖ್ಯೆ ಆಧಾರದಲ್ಲಿ ನೀವು ಲೋಕಸಭಾ ಮರು ವಿಂಗಡಣೆಯನ್ನು ಮಾಡಬೇಡಿ, ಸಂಖ್ಯೆಯನ್ನು ಹೆಚ್ಚಿಸಬೇಡಿ ಅಂತ ಈತನ ಆಗ್ರಹ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಈ ತೀರ್ಮಾನ ಆಗಿರೋದು. ಭಾರತ ದೇಶದಲ್ಲಿ ಈಗ ನಾಲ್ಕುನೂರ ಇಪ್ಪತ್ತ್ಮೂರು ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಆಯಾ ರಾಜ್ಯಕ್ಕೆ ತಕ್ಕ ಹಾಗೆ ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅದಾದ ಮೇಲೆ ಜನಗಣತಿಗಳಾಗಿದ್ದಾವೆ ವಿನಃ ಈ ರೀತಿಯದಾದಂಥ ಡಿಲಿಮಿಟೇಷನ್ ಜನಸಂಖ್ಯೆ ಆಧಾರದ ಮೇಲೆ ಡಿಲಿಮಿಟೇಷನ್ ಆಗಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿದ್ದಂಥ ಜನಸಂಖ್ಯೆ ಎಷ್ಟು, ಎರಡು ಸಾವಿರದ ಇಪ್ಪತ್ತೈದರಲ್ಲಿರುವಂಥ ಜನಸಂಖ್ಯೆ ಎಷ್ಟು ಹೋಲಿಸಿ ನೋಡ್ಬೇಕು, ಐವತ್ತು ವರ್ಷದಲ್ಲಿ ಆಗಿರುವಂಥ ವ್ಯತ್ಯಾಸ. ಅದಕ್ಕೆ ತಕ್ಕ ಹಾಗೆ ಪ್ರಾ ಜನರಿಗೆ ಪ್ರಾತಿನಿಧ್ಯ ಕೊಡಬೇಕಾದಂಥ ಕರ್ತವ್ಯ ಜವಾಬ್ದಾರಿ ಆಯಾ ಸರ್ಕಾರಗಳಿಗಿರುತ್ತೆ. ಉದಾಹರಣೆಗೆ ಉಡುಪಿ ಚಿಕ್ಕಮಗಳೂರು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿರುತ್ತೆ. ಸಂಸತ್ ಸದಸ್ಯ ಉಡುಪಿಲಿದ್ರೆ ಚಿಕ್ಕಮಗಳೂರು ಜನರಿಗೆ ಆಗುವಂಥ ಅನ್ಯಾಯಕ್ಕೆ ಆತ ಅಲ್ಲಿಂದ ಇಲ್ಲಿ ಓಡ್ ಬರ್ಲಿಕ್ಕೆ ಆಗೋದಿಲ್ಲ. ಮೈಸೂರು ಮತ್ತು ಕೊಡಗು, ಮೈಸೂರಿನಲ್ಲಿ ಲೋಕಸಭಾ ಸದಸ್ಯ ಇರ್ತಾರೆ, ಕೊಡಗಿನ ಜನ ನಮ್ಮ ಸಂಸತ್ ಸದಸ್ಯರು ಅಲ್ಲಿದ್ದಾರೆ ಅಂತ ಕಾಯ್ಕೊಂಡು ಕೊಡಬೇಕಾಗತ್ತೆ. ಅಂದರೆ ಭೂಮಿತಿ ಮಾತ್ರ ಅಲ್ಲ, ಜನಸಂಖ್ಯೆಯನ್ನು ಲೆಕ್ಕಕ್ಕೆ ಹಾಕ್ಕೊಂಡು ಎರಡನ್ನೂ ಪರಿ ಪರಿಗಣನೆಗೆ ತೆಗೆದುಕೊಂಡು ಈ ಕಾಲಘಟ್ಟಕ್ಕೆ ಇವತ್ತಿಗೆ ತಕ್ಕ ಹಾಗೆ ಸಕಾಲಿಕವಾಗಿ ಎಷ್ಟು ಲೋಕಸಭಾ ಸದಸ್ಯರಾಗಬೇಕು ಅಂತ ತೀರ್ಮಾನ ಮಾಡಬೇಕು ಕೇಂದ್ರ ಸರ್ಕಾರ. ಅದಕ್ಕೋಸ್ಕರ ಅನುಪಾತದಲ್ಲಿ ಈ ರೀತಿಯ ಸಂಖ್ಯೆ ಹೆಚ್ಚಿಗೆ ಮಾಡ್ತದೆ. ಅಂದರೆ ಆಯಾ ರಾಜ್ಯಗಳಲ್ಲಿ ಎಷ್ಟು ಸಂಖ್ಯೆ ಇದೆಯೋ, ಈಗ ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ ಎಂಬತ್ತಿದೆ, ಅದು ನೂರ ಅರವತ್ತಾದರೆ ತಮಿಳುನಾಡಿನಲ್ಲಿ ಕೂಡ ಅಲ್ಲಿ ನಲವತ್ತಿದ್ದದನ್ನು ಎಂಬತ್ತು ಮಾಡುತ್ತೆ. ಅದು ಯಾವುದೇ ಕಾರಣಕ್ಕೂ ಅದು ವ್ಯತ್ಯಾಸ ಆಗಿ ಎಲ್ಲೆಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದಾವೋ ಅಲ್ಲಿ ಮಾತ್ರ ಲೋಕಸಭಾ ಸದ ಅಧ್ಯಕ್ಷ ಸದ ಸದಸ್ಯರ ಸಂಖ್ಯೆ ಜಾಸ್ತಿ, ಎಲ್ಲಿ ವಿಪಕ್ಷದವರಿದ್ದಾರೋ ಅಲ್ಲಿ ಕಡಿಮೆ, ಈ ರೀತಿಯಾದಂಥ ಮಲತಾಯಿ ಧೋರಣೆ ಇರೋದಿಲ್ಲ. ಆದರೆ ಜನ ಜನರ ದಾರಿ ತಪ್ಪಿಸಲಿಕ್ಕಾಗಿ ಈ ವಿಪಕ್ಷದಲ್ಲಿರುವಂಥ ಅಧಿಕಾರದಲ್ಲಿರುವಂಥ ಸರ್ಕಾರಗಳು ಕೇಂದ್ರದ ವಿರುದ್ಧ ಈ ರೀತಿ ರಣಾಂಗಣ ಮಾಡಿಕೊಂಡು ಸಂಘರ್ಷ ನೀತಿಯನ್ನು ಅನುಸರಿಸಲಿಕ್ಕೆ ಶುರು ಮಾಡಿದವೆ. ಇದೇ ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರ ಬ ಬಂದಂಥ ಅನುಷ್ ಬಂದಂಥ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ದಿಲ್ಲಿಗೆ ಹೋಗಿ ಜಂತರ್ ಮಂತರ್ನಲ್ಲಿ ಇದೇ ರೀತಿಯ ಜಿ ಎಸ್ ಟಿ ಕುರಿತಾಗಿ ನಮಗೆ ಮಲತಾಯಿ ಧೋರಣೆ ಆಗತ್ತೆ ಅಂತ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದರು. ಎಲ್ಲ ಚಾನಲ್ನಲ್ಲಿ ಬಿತ್ತರಗೊಂಟು. ಯಾವ ಲಾಭ ಆಯಿತು ಸ್ವಾಮಿ? ಅದಾದಮೇಲೆ ಜಿ ಎಸ್ ಟಿಗೋಸ್ಕರ ಸಂಬಂಧಪಟ್ಟ ಹಾಗೆ ಪ್ರತಿ ಬಾರಿ ಸಭೆಗಳು ನಡೀತಾವೆ, ವಿತ್ತೀಯ ಆಯೋಗದ ಸಭೆ ನಡೆಯುತ್ತೆ.
ಸಭೆ ನಡೆಯುವ ಸಂದರ್ಭದಲ್ಲಿ ಯಾರಿರ್ತಾರೆ? NarendraModi ಏನೋ ಇರೋದಿಲ್ಲ, ಅಮಿತ್ ಶಾನೂ ಇರೋದಿಲ್ಲ. ಅಲ್ಲಿರೋದು ವಿತ್ತ ಸಚಿವರು ಇರ್ತಾರೆ, ವಿತ್ತೀಯ ಆಯೋಗದ ಚೇರ್ಮನ್ ಇರ್ತಾರೆ ಮತ್ತು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿರ್ತಾರೆ, ಯೋಜನಾ ಆಯೋಗದ ಚೇರ್ಮನ್ ಇರ್ತಾರೆ. ಅವರ ಸಮ್ಮುಖದಲ್ಲಿ ಸಭೆ ನಡೆಯುತ್ತೆ. ಅಲ್ಲಿ ಎಲ್ಲ ರಾಜ್ಯಗಳವರು ಬಂದು ತಮ್ಮ ತಮ್ಮ ಪ್ರಾತಿನಿಧ್ಯವನ್ನು ನೀಡ್ತಾರೆ ಮತ್ತು ತಮಗಿರುವಂಥ ಸಮಸ್ಯೆಗಳನ್ನು ಹೇಳ್ತಾರೆ. ಅಲ್ಲಿ ನೀವು ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬೇಕೇ ವಿನಃ ನಮ್ಮದು ಮಲತಾಯಿ ಧೋರಣೆ ಅಂತ ಹೇಳ್ತಾ ಕೇಂದ್ರದ ವಿರುದ್ಧವೇ ನೀವು ಸಂಘರ್ಷವನ್ನು ಸಾರಿದರೆ ನಿಮ್ಮ ಸ್ಥಿತಿ ದಿಲ್ಲಿಯ ಅರವಿಂದ್ ಕೇಜ್ರಿವಾಲ್ ಥರ ಆಗತ್ತೆ. ಇವತ್ತು ಮಾದರಿಯಾಗಿ ಕಾಣುವಂಥ ಮುಖ್ಯಮಂತ್ರಿ ಯಾರು ಗೊತ್ತಾ? ಈತ ಒಳ್ಳೆಯವನು ಅಂತ ಹೇಳ್ತಾ ಇಲ್ಲ, ಈತ ರಾ ದೇಶಕ್ಕೆ ಆಸ್ತಿ ಅಂತ ಹೇಳೋದಿಲ್ಲ. ಆದರೆ ಈ ಕಾಲಘಟ್ಟದಲ್ಲಿ ಈತ ಅನುಸರಿಸುತ್ತಿರುವ ನೀತಿ ಸರಿಯಾಗಿದೆ ಅಂತ ನಂಗೆ ಅನಿಸೋದು ಒಮರ್ ಅಬ್ದುಲ್ಲಾ. ಒಮರ್ ಅಬ್ದುಲ್ಲಾ ನಿನ್ನೆ ಹೇಳಿದ್ದಾರೆ, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದಾದ ಮೇಲೆ ಕಲ್ಲು ತೂರಾಟ ನಿಂತು ಹೋಗಿದೆ, ನಿರುದ್ಯೋಗ ಸಮಸ್ಯೆ ಕಡಿಮೆಯಾಗಿದೆ, ಎಲ್ಲ ಅಂಗಡಿಗಳ ಮುಂಗಟ್ಟು ತೆರೆದಿದ್ದಾವೆ, ಯಾವುದೇ ರೀತಿ ಅಶಾಂತಿ ಕಾಶ್ಮೀರ ಜಮ್ಮು ಕಾಶ್ಮೀರದಲ್ಲಿಲ್ಲ, ಇಂಥ ಕಾಲಘಟ್ಟಕ್ಕಾಗಿ ನಾವು ಕಾಯ್ತಾ ಇದ್ದೀವಿ ಅನ್ನುವಂಥ ಮಾತು ಹೇಳಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರ ಜೊತೆ ನಾವು ಯಾವುದೇ ಕಾರಣಕ್ಕೂ ಸಂಘರ್ಷ ಮಾಡಿಕೊಳ್ಳೋದು ಮಾಡಿಕೊಳ್ಳದೆ ಸೌಹಾರ್ದಯುತವಾಗಿ ಎಲ್ಲ ಸಮಸ್ಯೆ ಬಗೆಹರಿಸ್ಕೋಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. Rahul Gandhi electronic vote electronic voting machine ಸರಿ ಇಲ್ಲ ಅಂತ ಹೇಳಿದಾಗ ಅದರ ಮಿತ್ರ ಪಕ್ಷವಾದಂಥ ನ್ಯಾಷನಲ್ ಕಾನ್ಫರೆನ್ಸ್ನ ಒಮರ್ ಅಬ್ದುಲ್ಲಾ ಹೇಳ್ತಾರೆ, ನಿಮ್ಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂದರೆ ಚುನಾವಣೆಗೆ ನಿಲ್ಬೇಡಿ ಅಂತ ಹೇಳ್ತಾರೆ. ಅಂದರೆ ಆ ರೀತಿಯದಾದಂಥ ಸ್ಪಷ್ಟತೆಯನ್ನು ಇಟ್ಕೋಬೇಕು. ಈ ರೀತಿ ನೀವು ಕೇಂದ್ರದ ಜೊತೆ ಸಂಘರ್ಷ ಸಾರುವುದರಿಂದ ರಾಜ್ಯಕ್ಕೆ, ರಾಜ್ಯದ ಹಿತಕ್ಕೆ ಅನಾನುಕೂಲ ಆಗತ್ತೆ ವಿನ ರಾಜ್ಯಕ್ಕೆ ಅನುಕೂಲ ಅಂತೂ ಆಗೋದಿಲ್ಲ. ಯಾವತ್ತು ಸಂಘರ್ಷದ ಮೂಲಕ ಯಾವುದೇ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಒಂದು ದೇಶ ಅನ್ನುವಂಥ ಪರಿಕಲ್ಪನೆ ಇಲ್ಲದೆ ನೀವು ಮಾಂಡಲಿಕರ ರೀತಿ ರಾಜ್ಯ ಮಟ್ಟದಲ್ಲಿ ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದರೆ ಇದು ದೇಶಕ್ಕೆ ಆಪತ್ತು ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಸಿದ್ದರಾಮಯ್ಯ ಅವರು ಕರ್ನಾಟಕದಲ್ಲಿ ಇದ್ಕೊಂಡು ನಾನು ಮೋದಿಗಿಂತ ದೊಡ್ಡವನು ಅಂತ ತಮಗೆ ತಾವು ಭಾವಿಸ್ತಾರೆ. ಅದು ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಭ್ರಮೆಯಾಗಿ ಉಳಿಯುತ್ತೆ ವಿನ ವಾಸ್ತವದಲ್ಲಿ ಹಾಗೆ ಇರೋದಿಲ್ಲ. ಯಾಕಂದರೆ ಈ ದೇಶದಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರಾಡಳಿತ ಪ್ರದೇಶದವ್ರು ಬಂದು ಕೂಡ್ತಿರ್ತಾರೆ. ಆ ಸಭೆಯಲ್ಲಿ ಪಾಲ್ಗೊಳ್ಳಬೇಕು, ಸಮಸ್ಯೆ ಏನು ಅಂತ ಹೇಳಬೇಕು. ಅದನ್ನು ಬಿಟ್ಟು ನಾನು ಬೀದಿಗಿಳಿದು ಹೋರಾಟ ಮಾಡ್ತೀನಿ ಅಂದರೆ ನೀವೇನು ಅಭಿಯಾನ ಮಾಡ್ತಾ ಇದ್ದೀರಾ ಅಥವಾ ಎನ್ ಜಿ ಒ ನಡೆಸ್ತಾ ಇದ್ದೀರಾ? ನೀವು ಕರ್ನಾಟಕದ ಆರು ಕೋಟಿ ಜನರಿಗೆ ಉತ್ತರದಾಯಿಗಳು, ನೀವು ಉತ್ತರ ಕೊಡಬೇಕಾದಂಥವ್ರು. ಬಿಟ್ಟಿ ಭಾಗ್ಯ ಘೋಷಿಸಿದ ಮೇಲೆ ಕೊಡಬೇಕು ನೀವು. ಖಜಾನೆ ಬರಿದಾಗಿದೆ, ಕೇಂದ್ರ ಕೊಡ್ತಾರೆ. ಕೇಂದ್ರದ ಉಳಿದ ಸ್ಕೀಮ್ಗಳನ್ನು ಎಲ್ಲ ನೀವು ಇಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ದುಡ್ಡನ್ನು ಕೇಂದ್ರದಿಂದ ಕೊಡೋದಿಲ್ವಾ? ಬೆಂಗಳೂರು ಮೈಸೂರು ಹೈವೇ ಆಗತ್ತೆ, ರಾಜ್ಯ ಸರ್ಕಾರ ದುಡ್ಡು ಕೊಟ್ಟಿರತ್ತ. ಕೇಂದ್ರದ ಮ್ಯಾಚಿಂಗ್ ಗ್ರಾಂಟ್ ಬರದೇ ಹೋದ್ರಂತ ಹೈವೇ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ನೀವು ಜಮೀನು ಕೊಟ್ಟಿರ್ಬೋದು, ಅದಕ್ಕೆ ಬೇಕಾದಂಥ ಮ್ಯಾಚಿಂಗ್ ಅಮೌಂಟ್ ಕೊಟ್ಟಿರ್ಬೋದು. ಸಾ ಸಾಕಾರಗೊಳಿಸಿದ್ದು ರಾಷ್ಟ್ರೀಯ ಹೆದ್ದಾರಿ ನಿಗಮದವರು ಮಾಡಿರುವಂಥ ಕೆಲಸ. ಈ ದೇಶದ ರಕ್ಷಣೆ, ರಕ್ಷಣಾ ಸಚಿವಾಲಯ ಇದೆ, ಏನು ರಾಜ್ಯ ಅದಕ್ಕೆ ದುಡ್ಡು ಕೊಡತ್ತಾ? ವಿದೇಶಾಂಗ ಸಚಿವಾಲಯ ಇದೆ, ಖರ್ಚು ಯಾರು ನೋಡ್ಕೋತ? ಇವೆಲ್ಲವೂ ಒಬ್ಬ ರಾಜಕಾರಣಿಗೆ ಚೆನ್ನಾಗಿ ಅರ್ಥ ಆಗಬೇಕು. ಆದರೆ ನಮ್ಮ ದಿಕ್ಕು ತಪ್ಪಿಸಲಿಕ್ಕಾಗಿ ಸಿದ್ದರಾಮಯ್ಯನಂಥವ್ರು ಈ ರೀತಿ ಇದಕ್ಕೇನಂತಾರೆ ಗೊತ್ತಾ, ವಿಕ್ಟಿಮ್ ಕಾರ್ಡ್ ಅಂತಾರೆ. ಅಂದರೆ ಕೇಂದ್ರ ನಮ್ಗೆ ಕೊಟ್ಟಿಲ್ಲ, ಅದಕ್ಕೆ ನಾನು ನಿಮ್ಗೆ ಕೊಡ್ತಾ ಇಲ್ಲ.
ಸ್ಕೀಮನ್ನು ಈಗ ಬಿಟ್ಟಿ ಭಾಗ್ಯ ನಡ್ಸೋಕ್ಕೆ ಕಷ್ಟ ಆಗ್ತಾ ಇದೆ ಕರ್ನಾಟಕ ಸರ್ಕಾರಕ್ಕೆ, ಅನುಮಾನವೇ ಇಲ್ಲ ಅದರಲ್ಲಿ. ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತರಕ್ಕೆ ಇವ್ರಿಗೆ ಸಾಧ್ಯವೇ ಇಲ್ಲ. ಹಿಮಾಚಲ ಪ್ರದೇಶಕ್ಕಿಂತ ಕಡೆ ಆಗಿಬಿಡ್ತದೆ. ಯಾಕಂದರೆ ಹಿಮಾಚಲ ಪ್ರದೇಶ ಅತ್ಯಂತ ಸಣ್ಣ ರಾಜ್ಯ, ಅದನ್ನೇ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ಲಿ ಸುಖವಿಂದರ್ ಸಿಂಗ್ ಸುಕ್ಕುಗೆ. ಇನ್ನು ಕರ್ನಾಟಕದಂಥ ವಿಶಾಲ ರಾಜ್ಯದಲ್ಲಿ ಎಲ್ಲ ಫಲಾನುಭವಿಗಳಿಗೆ ಐದು ಭಾಗ್ಯಗಳನ್ನು ಸಮಯದಿಂದ ಸಮಯಕ್ಕೆ ಸರಿಯಾಗಿ ಕೊಡಬೇಕು ಅಂತಂದರೆ ಸಾಮಾನ್ಯದ ಮಾತಲ್ಲ ಇದು. ಚುನಾವಣಾ ಸಂದರ್ಭದಲ್ಲಿ ಭಾಷಣ ಮಾಡೋದು ಸುಲಭ, ಅನುಷ್ಠಾನ ತ ಮಾಡೋದು ಭಾಳ ಕಷ್ಟ ಅಂತ ಸಿದ್ದರಾಮಯ್ಯನವ್ರಿಗೆ ಈಗಾದರೂ ಅರ್ಥ ಆಗಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.